ಸೆಲೆಬ್ರಿಟಿಗಳ ಲೈಫಲ್ಲಿ ಸೋಷಿಯಲ್ ಮೀಡಿಯಾ ಬೀರ್ತಕ್ಕಂಥ ಪ್ರಭಾವ ಹೆಂಗಿದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಬಾರಿ ಚರ್ಚೆ ಆಗುತ್ತೆ. ಬಟ್ ಅದರಲ್ಲೂ ಸದ್ಯಕ್ಕೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ತಕ್ಕಂತಹ ಮೆಸೇಜ್, ಕಮೆಂಟ್ನಿಂದ ಆಗಿರ್ತಕ್ಕಂಥ ಬೆಳವಣಿಗೆ ಎಲ್ರಿಗೂ ಕೊಡ್ತಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಚಿತ್ರಾಲ್ ಅವರಿದ್ದಾರೆ. ಸಹಜವಾಗಿ ಈ Darshan ಅವರ ಪ್ರಕರಣ ಆದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ. ರೇಣುಕಾಸ್ವಾಮಿ ಅವರು ನನಗೂ ಕೂಡ ಮೆಸೇಜ್ ಮಾಡಿದ್ರು ಅನ್ನುವಂಥ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ. ಅವ್ರನ್ನೇ ಮಾತಾಡ್ಸೋಣ. ಚಿತ್ರಾಲ್ ಅವರ, ಸಹಜವಾಗಿ ಸೆಲೆಬ್ರಿಟಿಗಳ ಲೈಫಲ್ಲಿ ಸೋಷಿಯಲ್ ಮೀಡಿಯಾದ ಮೇಲೆ ಆಗ್ತಾ ಇರ್ತಕ್ಕಂಥ ಎಫೆಕ್ಟ್ಗಳ ಬಗ್ಗೆ ಸಾಕಷ್ಟು ಸರಿ ಮಾತಾಡಿದ್ರೆ, ಎಷ್ಟು ಡಿಫಿಕಲ್ಟು ಸೆಲೆಬ್ರಿಟಿ ಲೈಫ್ ಅಂದ್ರೆ? ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಸಂದರ್ಭದಲ್ಲಿ ನೀವು ಕೂಡ ಮಾತನಾಡಿದ್ರಿ, ಏನ್ ಹೇಳ್ತೀರಿ ಅಂತ?
ತುಂಬಾನೇ ಡಿಫಿಕಲ್ಟ್ ಸರ್. ಸೆಲೆಬ್ರಿಟಿ ಅಂತಂದ್ರೆ ಲೈಕ್ ನಾವು ಏನೇ ಮಾತಾಡಿದ್ರು ಅದಕ್ಕೊಂದು ಇದು ಆಯಾಮ ಕಟ್ತಾರೆ. ಆ್ಯಂಡ್ ನಮ್ಗೆ ಏನೇ ಒಂದು ಸತ್ಯ ಹೇಳ್ಕೊಳ್ಳೋಕೆ ಮುಂದೆ ಬರ್ತೀವಿ ಅಂದ್ರು, ಓ ಇವ್ರು ಪಬ್ಲಿಸಿಟಿಗೆ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ. ಸೊ ತುಂಬಾನೇ ಕಷ್ಟ ಸರ್. ಆ್ಯಕ್ಚುಲಿ ಸೆಲೆಬ್ರಿಟಿಯಾಗಿ ಲೈಫ್ ಲೀಡ್ ಮಾಡೋದಿದೆಯಲ್ಲ, ತುಂಬಾನೇ ಕಷ್ಟ.
ಎಸ್, ಈಗ ಸಹಜವಾಗಿ ಒಂದು ಪ್ರಕರಣ ಆಗಿದೆ, Darshan ಅವರ ಪ್ರಕರಣದ ಬಗ್ಗೆ ಎಲ್ರಿಗೂ ಕೂಡ ಮಾಹಿತಿ ಇದೆ. ಈ ಸಂದರ್ಭದಲ್ಲಿ ಅಂದ್ರೆ ಸ್ಟಾರ್ಟಿಂಗ್ ಎಲ್ಲೂ ಕೂಡ ಗಮನಕ್ಕಿರ್ಲಿಲ್ಲ, ನಂತರ ದಿನಗಳಲ್ಲಿ ಒಂದೊಂದೇ ಮಾಹಿತಿಗಳು ಹೊರಬೀಳ್ತಾ ಬಂತು. ನಿಮಗೂ ಕೂಡ ಒಂದು ಫೇಕ್ ಅಕೌಂಟಿಂದ ಒಂದು ಮೆಸೇಜ್ ಬಂದಿತ್ತು ಅನ್ನುವಂಥದ್ದು. ಸೊ ಆ ಸಂದೇಶ ಏನಾಗಿತ್ತು, ಯಾವ ಸಂದರ್ಭದಲ್ಲಾಗಿತ್ತು, ಈಗ ನೀವು ಧ್ವನಿ ಎತ್ತಿದ್ದಕ್ಕೆ ಕಾರಣ ಏನಾಗಿತ್ತು ಅನ್ನುವಂಥದ್ದು?
ಸರ್, ಇದು ನಾನು ಸ್ಕ್ರಾಲ್ ಮಾಡ್ತಿರ್ಬೇಕಾದ್ರೆ ಅದು the Hindu ಪೇಪರಲ್ಲಿ ಪಬ್ಲಿಷ್ ಆಗಿದೆ. ಆ ವ್ಯಕ್ತಿಯ ಅಕೌಂಟು ಈ ಒಂದು ಹೆಸರಲ್ಲಿತ್ತು, ಗೌತಮ್ KS 1990 ಅಂತ. ಸುಮ್ಮನೆ ಕ್ಯೂರಿಯಾಸಿಟಿಗೆ ಸರ್ ನಾನು ಚೆಕ್ ಮಾಡಿದ್ದು, ಫಾಲೋವರ್ಸ್ ಅಲ್ಲಿ ಇದ್ದಾರಾ, ಬ್ಲಾಕ್ ಲಿಸ್ಟಲ್ಲಿ ಇದ್ದಾರಾ ಅಂತ. ಬ್ಲಾಕ್ ಲಿಸ್ಟಲ್ಲಿ ಇತ್ತು. ಸೊ ನನ್ನ ಬ್ಲಾಕ್ ಲಿಸ್ಟಲ್ಲಿ ಇದ್ದಾರೆ ಅಂದ್ರೆ ಆಬ್ವಿಯಸ್ಲಿ ಕೆಟ್ಟದಾಗಿ ಮೆಸೇಜ್ ಮಾಡಿರ್ತಾರೆ. ಸೊ ಹಂಗಾಗೆ ಬ್ಲಾಕ್ ಲಿಸ್ಟಲ್ಲಿ ಇದೆ. ಆ್ಯಂಡ್ ಲಾಂಗ್ ಬ್ಯಾಕ್ ಬ್ಲಾಕ್ ಮಾಡಿದ್ದೀನಿ. ಬಟ್ ಏನು ಮೆಸೇಜ್ ಮಾಡಿದ್ರು ಅನ್ನೋದು ನೆನಪಿಲ್ಲ ಸರ್, because ಸಾಕಷ್ಟು ಅಕೌಂಟ್ಸ್ಗಳು ನನ್ನ ಬ್ಲಾಕ್ ಲಿಸ್ಟಲ್ಲಿ ಇದೆ.
ಎಸ್, ಈಗ ಸಹಜವಾಗಿ ಪಾಸಿಟಿವ್ ಅಂಡ್ ನೆಗೆಟಿವ್ ಸಿಚುವೇಶನ್ಸ್ ಎಲ್ಲವನ್ನೂ ಕೂಡ ಫೇಸ್ ಮಾಡಿರ್ತೀರಾ ಒಬ್ಬ ಇಂಥ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರ್ತಕ್ಕಂಥ ಮೆಸೇಜ್ಗಳ ವಿಚಾರವಾಗಿ. ಸೊ ನಿಮ್ಗೆ ಎಷ್ಟು ಡಿಫಿಕಲ್ಟ್ ಆಗಿತ್ತು, ಆಗಿನ ಸಂದರ್ಭನ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ತೀರಿ ಅಂತ?
ಕಷ್ಟ ಸರ್. ಮೆಂಟಲ್ ಹೆಲ್ತ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈಗ ವ್ಯಕ್ತಿಗಳಿಗೆ. ನೀವು ನೋಡ್ತಿರ್ತೀರಾ, ಮೆಂಟಲ್ ಹೆಲ್ತ್ಗೋಸ್ಕರ ಎಷ್ಟೊಂದೆಲ್ಲ ಇವಾಗ ಶುರುವಾಗ್ತಿದೆ, ಲೈಕ್ ಮೆಂಟಲ್ ಪೀಸ್ಗೆ ಯೋಗ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು ಅಂತೆಲ್ಲ. ಸೊ ನಮ್ಮ ಪಾಡಿಗೆ ನಮ್ಮ ಜೀವನ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಯಾರೋ ಮೆಂಟಲಿ ಡಿಸ್ಟರ್ಬ್ ಮಾಡ್ತಾರೆ ಅಂದರೆ it is wrong sir.